ಪ್ರಾಣಿಗಳೇ ಗುಣದಲ್ಲಿ ಮೇಲು ಎಂಬ ಹಿರಿಯರ ನಾಣ್ಣುಡಿಯಂತೆ ಇಲ್ಲೊಂದು ಮುದ್ದಾದ ಶ್ವಾನ ತನ್ನ ಚುರುಕು ಬುದ್ಧಿಯಿಂದ ಇಡೀ ಬಡಾವಣೆಯಲ್ಲೇ ಹೆಸರುವಾಸಿಯಾಗಿತ್ತು. ಕುದೂರು ಪಟ್ಟಣದ ಲಕ್ಷ್ಮೀದೇವಿ ನಗರ ಬಡಾವಣೆಯ ನೇಕಾರರು ಮತ್ತು ಗಾಯಕರು ಆದ ಶಕ್ತಿ ವೆಂಕಟೇಶ್ ಎನ್ನುವವರ ಮನೆಯಲ್ಲಿ ಸುಮಾರು 9 ವರ್ಷಗಳ ಕಾಲ ಲವಲವಿಕೆಯಿಂದ ಇದ್ದ ಈ ಶ್ವಾನದ ಹೆಸರೇ ಜಿಮ್ಮಿ. ಹೌದು, ಮಿಶ್ರ ತಳಿಯಾಗಿದ್ದ ಈ ಜಿಮ್ಮಿ ಕುದೂರು ಪಟ್ಟಣದ ವೆಂಕಟೇಶ್ ಅವರ ಮನೆಯ ಸದಸ್ಯರಲ್ಲಿ ಒಬ್ಬರಂತಾಗಿತ್ತು. ಜಿಮ್ಮಿ ಇವರ ಮನೆಗೆ ಬಂದಾಗ ಇನ್ನೂ ಚಿಕ್ಕ ವಯಸ್ಸಿನದ್ದಾಗಿತ್ತು. ವೆಂಕಟೇಶ್ ಅವರ ಮನೆಗೆ ಬಂದ ನಂತರ ವೆಂಕಟೇಶ್ ಅವರು ಕಲಿಸಿದ ಪಾಠದಿಂದ ಕುದೂರು ಪಟ್ಟಣದಲ್ಲಿ ಇಂಥ ಶ್ವಾನವು ಇತ್ತ ಎನ್ನುವಂತಹ ಕುತೂಹಲ ಎಲ್ಲರಲ್ಲೂ ಮೂಡುತ್ತದೆ. ಒಂದು ದಿನ ಇವರ ಮನೆಯಲ್ಲಿ ವೆಂಕಟೇಶ್ ಅವರ ಪತ್ನಿಯವರು ಅಡುಗೆ ಮಾಡಲೆಂದು ಟೊಮೊಟೊ ಹಣ್ಣನ್ನ ಕತ್ತರಿಸಿ ಇಟ್ಟಿದ್ರು. ಮನೆಯೊಡತಿಗೆ ಗೊತ್ತಾಗದ ಹಾಗೆ ಯಾಮಾರಿಸಿ ಅಡುಗೆ ಮಾಡಲು ಕತ್ತರಿಸಿ ಇಟ್ಟಿದ್ದ ಟೊಮೊಟೊ ಹಣ್ಣನ್ನೆಲ್ಲ ಕ್ಷಣಾರ್ಧದಲ್ಲಿ ತಿಂದು ತನಗೇನು ಗೊತ್ತಿಲ್ಲ ಎನ್ನುವಂತೆ ಈ ಜಿಮ್ಮಿ ಕುಳಿತಿತ್ತು. ಇತ್ತ ಕತ್ತರಿಸಿ ಇಟ್ಟಿದ್ದ ಟೊಮೊಟೊ ಹಣ್ಣನ್ನ ಅಡುಗೆ ತಯಾರಿಯಲ್ಲಿದ್ದ ಮನೆಯೊಡತಿಗೆ ಟೊಮೊಟೊ ಹಣ್ಣೆಲ್ಲ ಮಾಯವಾದ ಸಂದರ್ಭ ಒಂದು ಕ್ಷಣ ಅವರೇ ತಬ್ಬಿಬ್ಬಾಗಿ ಕತ್ತರಿಸಿಟ್ಟಿದ್ದ ಟೊಮೊಟೊ ಹಣ್ಣನ್ನ ಹುಡುಕುವಾಗ ಗೊತ್ತಾಗಿದ್ದೆ ಜಿಮ್ಮಿಯ ಮೂತಿಗೆ ಅಂಟಿಕೊಂಡಿದ್ದ ಟೊಮೊಟೊ ಹಣ್ಣಿನ ಚೂರುಗಳಿಂದ ಜಿಮ್ಮಿ ಟೊಮೊಟೊ ಹಣ್ಣನ್ನ ತಿಂದು ಖಾಲಿ ಮಾಡಿದೆ ಎಂದು. ಈ ಜಿಮ್ಮಿಗೆ ಹಣ್ಣುಗಳೆಂದರೆ ಬಹಳಷ್ಟು ಇಷ್ಟ. ಒಂದು ದಿನ ಜಿಮ್ಮಿಯ ಮಾಲೀಕರಾದ ವೆಂಕಟೇಶ್ ಅವರು ಕುದೂರಿನ ರಾಮಲೀಲಾ ಮೈದಾನದಲ್ಲಿ ತಮ್ಮ ಸ್ನೇಹಿತರೊಂದಿಗೆ ಕುಳಿತಿದ್ದಾಗ ಇವರ ಸ್ನೇಹಿತರು ವೆಂಕಟೇಶ್ ರವರಿಗೆ ಒಂದು ಸವಾಲೊಡ್ತಾರೆ. ನಿಮ್ಮ ಮನೆಯ ನಾಯಿ ಹೇಳಿದ ಮಾತು ಕೇಳುತ್ತೆ ಅನ್ನೋದಾದರೆ ನಿಮ್ಮ ಮನೆಯಿಂದ ಯಾವುದಾದ್ರೂ ಒಂದು ವಸ್ತುವನ್ನು ತಂದು ಮತ್ತೆ ಮನೆಗೆ ಇಟ್ಟು ಬರಬೇಕು ಎಂದು ಸವಾಲಾಗ್ತಾರೆ. ಅದರಂತೆ ಜಿಮ್ಮಿಗೆ ವೆಂಕಟೇಶ್ ಅವರು ಮನೆಗೆ ಹೋಗಿ ಬೈಕ್ ಕೀ ತಗೊಂಡು ಬರಲು ಸೂಚನೆ ನೀಡಿ ಕಳಿಸ್ತಾರೆ. ಕ್ಷಣಾರ್ಧದಲ್ಲೇ ಓಡುತ್ತಾ ಮನೆಯಲ್ಲಿದ್ದ ಬೈಕ್ ಕೀಯನ್ನ ತಗೊಂಡು ಕುದೂರು ರಾಮಲೀಲಾ ಮೈದಾನಕ್ಕೆ ವೆಂಕಟೇಶ್ ಅವರು ಕುಳಿತಿದ್ದ ಜಾಗಕ್ಕೆ ಬಂದು ಅವರ ಕೈಗೆ ಬೈಕ್ ಕೀಯನ್ನ ತಂದು ಕೊಡುತ್ತೆ ಈ ಜಿಮ್ಮಿ. ನಂತರ ಬೈಕ್ ಕೀ ಮನೆಗೆ ಇಟ್ಟು ಕ್ರೀಡಾಂಗಣಕ್ಕೆ ಬಾ ಜಿಮ್ಮಿ ಎಂದು ಜಿಮ್ಮಿಗೆ ವೆಂಕಟೇಶ್ ಅವರು ಸೂಚನೆಯನ್ನು ನೀಡ್ತಾರೆ. ಅದರಂತೆ ಮತ್ತೆ ಕ್ರೀಡಾಂಗಣದಿಂದ ಮನೆಗೆ ಹೋಗಿ ಬೈಕ್ ಕೀಯನ್ನ ಇಟ್ಟು ಜಿಮ್ಮಿ ರಾಮಲೀಲಾ ಕ್ರೀಡಾಂಗಣಕ್ಕೆ ಮರಳಿ ಬರುತ್ತೆ. ಈ ಜಿಮ್ಮಿಗೆ ವೆಂಕಟೇಶ್ ಅವರು ಕಲಿಸಿದ ಒಳ್ಳೆಯ ಪಾಠವೆಂದರೆ ಕುದೂರು ರಾಮಲೀಲಾ ಮೈದಾನದಲ್ಲಿರುವ ಗಿಡಗಳಿಗೆ ನೀರು ಹಾಕಿ ಬರುವ ಒಂದು ಅಭ್ಯಾಸವನ್ನು ಮಾಡಿಸಿದರು. ಹೀಗೆ ಒಂದು ದಿನ ಜಿಮ್ಮಿ ಕುದೂರು ರಾಮಲೀಲಾ ಮೈದಾನದಲ್ಲಿ ಗಿಡಗಳಿಗೆ ನೀರು ಹಾಕಿ ಬರುವಾಗ ವೆಂಕಟೇಶ್ ಅವರು ತಮ್ಮ ಮೊಬೈಲ್ ಫೋನಿನಲ್ಲಿ ತೆಗೆದಿರುವ ದೃಶ್ಯವನ್ನ Kudur news ಜೊತೆ ಹಂಚಿಕೊಂಡಿದ್ದಾರೆ. ಈ ದೃಶ್ಯವನ್ನ ನೀವು ಒಮ್ಮೆ ನೋಡಿ ಬನ್ನಿ.
ಬಾ ಬಾ, ನಡಿ ತಾಂಡು ಮನೆಗೆ ನಡಿ, ಮನೆಗೆ ಮನೆಗೆ ನಡಿ. ಬೈಲಿ ಬೈಲಿ ಬೈಲಿ. ನಿಂತ್ಕೊಳ್ಳೋ.
ನಡಿ ನಡಿ ಮನೆಗೆ. ನಿಧಾನ ನಿಧಾನ. ಹ್ಞೂ, ಇಕ್ಕು ಅಲ್ಲೇ ಬಿಡು. ಕುತ್ಕೋ ಕುತ್ಕೋ, ಕೆಳಗೆ ಕೆಳಗೆ ಕುತ್ಕೊಳ್ಳೋ ಬರ್ರಿ. ಎರಡು ಎತ್ತು, ಎರಡು ಎತ್ತೆರಡು, ಕುತ್ಕೋ ಕೆಳಕ್ಕೆ. ಎರಡು ಎರಡು ಎತ್ತೆರಡು ಎತ್ತು ಎತ್ತು ಎರಡೆತ್ತು ಎತ್ತು ಎತ್ತು ಎತ್ತೆರಡು ಎತ್ತು ಎತ್ತು ಎತ್ತು.
ಇಷ್ಟೆಲ್ಲ ಬುದ್ಧಿವಂತಿಕೆ ಇದ್ದ ಜಿಮ್ಮಿ ಇತ್ತೀಚೆಗೆ ಅನಾರೋಗ್ಯ ಸಮಸ್ಯೆಯಿಂದ ಕುದೂರು ಪಟ್ಟಣದಲ್ಲೇ ಕೊನೆಯುಸಿರೆಳೆಯಿತು. ಮನೆಯವರ ಮನದಲ್ಲಿ ಜಿಮ್ಮಿ ತನ್ನ ನೆನಪುಗಳನ್ನು ಈಗ ಬಿಟ್ಟು ಹೋಗಿದೆ.